ಅರೆ ಅರೆ ತಮ್ಮ, ಓಂ ಶಾಂತಿ. ನಮ್ಮ ಈ ಜೀವನ ದೇವತೆಗಳಿಗಿಂತಲೂ ಉತ್ತಮವಾಗಿದೆ. ಏಕೆಂದರೆ ಈಗ ನೀವು ರಚಯಿತ ಮತ್ತು ರಚನೆಯನ್ನು ಯಥಾರ್ಥವಾಗಿ ತಿಳಿದುಕೊಂಡು ಆಸ್ತಿಕರಾಗಿದ್ದೀರಾ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಯಾವುದೇ ಒಳ್ಳೆಯ ಕಾರ್ಯವಾಗಲಿ ಪ್ರಯತ್ನವೆಂಬುದು ಅಧಿಕವಾದರೆ ಹಣೆ ಬರಹವೂ ಕೂಡ ಶಿರಬಾಗುತ್ತದೆ. ಇದು ನಿಶ್ಚಿತವಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಾ ಇದ್ದಾರೆ, ಸಂಗಮಯುಗಿ ಈಶ್ವರಿಯ ಪರಿವಾರದ ವಿಶೇಷತೆ ಏನಾಗಿದೆ? ಯಾವುದು ಇಡೀ ಕಲ್ಪದಲ್ಲಿಯೇ ಇರುವುದಿಲ್ಲ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಈ ಸಮಯದಲ್ಲಿಯೇ ಈಶ್ವರ ತಂದೆ ಆಗಿ ನೀವು ಮಕ್ಕಳನ್ನು ಪಾಲನೆ ಮಾಡುತ್ತಾರೆ, ಶಿಕ್ಷಕರಾಗಿ ಓದಿಸುತ್ತಾರೆ ಮತ್ತು ಸದ್ಗುರುವಾಗಿ ನಿಮ್ಮನ್ನು ಹೂವನ್ನಾಗಿ ಮಾಡಿ ಜೊತೆ ಕರೆದುಕೊಂಡು ಹೋಗುತ್ತಾರೆ. ಸತ್ಯುಗದಲ್ಲಿ ಬಲೆ ದೈವಿ ಪರಿವಾರವಾಗಿರುತ್ತದೆ, ಆದರೆ ಇಂತಹ ಈಶ್ವರಿಯ ಪರಿವಾರ ಇರುವುದಿಲ್ಲ. ಈಗ ನೀವು ಮಕ್ಕಳು ಬೇಹದ್ದಿನ ಸನ್ಯಾಸಿಗಳು ಆಗಿದ್ದೀರಿ, ರಾಜಯೋಗಿಗಳು ಆಗಿದ್ದೀರಿ, ರಾಜಭಾಗ್ಯಕ್ಕೆ ಓದುತ್ತಿದ್ದೀರಿ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಇದು ಪಾಠಶಾಲೆಯಾಗಿದೆ. ಯಾರ ಪಾಠಶಾಲೆ? ಆತ್ಮಗಳ ಪಾಠಶಾಲೆ. ಇದಂತೂ ಅವಶ್ಯವಾಗಿದೆ. ಆತ್ಮವು ಶರೀರವಿಲ್ಲದೆ ಏನನ್ನೂ ಕೇಳಲು ಸಾಧ್ಯವಿಲ್ಲ. ಆತ್ಮಗಳ ಪಾಠಶಾಲೆ ಎಂದ ಮೇಲೆ ಆತ್ಮವು ಶರೀರ ಇಲ್ಲದೆ ತಿಳಿದುಕೊಳ್ಳಲು ಸಾಧ್ಯವಿಲ್ಲ ಎಂದು ತಿಳಿದುಕೊಳ್ಳಬೇಕು. ಅಂದಾಗ ಜೀವಾತ್ಮ ಎಂದು ಕರೆಯಲಾಗುತ್ತದೆ. ಈಗ ಎಲ್ಲವಂತೂ ಜೀವಾತ್ಮಗಳ ಪಾಠಶಾಲೆಗಳಾಗಿದೆ. ಆದ್ದರಿಂದ ಇದಕ್ಕೆ ಆತ್ಮಗಳ ಪಾಠಶಾಲೆ ಎಂದು ಹೇಳಲಾಗುತ್ತೆ. ಮತ್ತೆ ಇಲ್ಲಿ ಪರಂಪಿತ ಪರಮಾತ್ಮನೇ ಬಂದು ಓದಿಸುತ್ತಾರೆ. ಅದು ಶಾರೀರಿಕ ವಿದ್ಯೆಯಾಗಿದೆ, ಇದು ಆತ್ಮಿಕ ವಿದ್ಯೆಯಾಗಿದೆ.
ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡು ತಮ್ಮ ನಂತರ ಶ್ಯಾಮ ಹಳ್ಳಿಯ ಬಾಲಕನಾಗುತ್ತಾರೆ. ಲಕ್ಷ್ಮೀನಾರಾಯಣ ಎಂದಾದರೂ ಹೇಳಿ, ರಾಧೆ ಕೃಷ್ಣ ಎಂದಾದರೂ ಹೇಳಿ. ಬಾಲ್ಯದಲ್ಲಿ ರಾಧೆ ಕೃಷ್ಣರಾಗಿದ್ದಾರೆ. ಅವರು ಜನ್ಮ ಪಡಿತಾರಂತೆ ತಮ್ಮ, ಅಂದರೆ ಸ್ವರ್ಗದಲ್ಲಿ ಪಡಿತಾರೆ. ಅದಕ್ಕೆ ವೈಕುಂಠ ಅಂತ ಹೇಳಲಾಗತ್ತೆ. ಮೊದಲನೇ ಜನ್ಮ ಇವರದ್ದು. ಎಂಬತ್ನಾಲ್ಕು ಜನ್ಮಗಳನ್ನು ಅವರೇ ತೆಗೆದುಕೊಳ್ಳುತ್ತಾರೆ. ಶ್ಯಾಮ ಮತ್ತು ಸುಂದರ, ಸುಂದರನಿಂದ ಮತ್ತೆ ಶ್ಯಾಮ. ಕೃಷ್ಣನು ಎಲ್ಲರಿಗೆ ಪ್ರಿಯನಾಗ್ತಾನೆ. ಕೃಷ್ಣನ ಜನ್ಮವಂತೂ ಹೊಸ ಪ್ರಪಂಚದಲ್ಲೇ ಆಗತ್ತೆ. ನಂತರ ಪುನರ್ಜನ್ಮಗಳನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಹಳೆಯ ಪ್ರಪಂಚದಲ್ಲಿ ಬಂದು ತಲುಪಿದಾಗ ಶ್ಯಾಮನಾಗಿ ಬಿಡ್ತಾನೆ. ಈ ಆಟವೇ ಹೀಗಿದೆ. ಮೊದಲು ಭಾರತ ಸತೋಪ್ರಧಾನ ಸುಂದರವಾಗಿತ್ತು, ಈಗ ಕಪ್ಪಾಗಿದೆ. ತಂದೆ ಹೇಳ್ತಾರೆ, ಇಷ್ಟೆಲ್ಲ ಆತ್ಮಗಳು ನನ್ನ ಮಕ್ಕಳಾಗಿದ್ದೀರಿ, ಈಗ ಎಲ್ಲರೂ ಕಾಮಚಿತೆಯ ಮೇಲೆ ಕೂತ್ಕೊಂಡು ಕಪ್ಪಾಗಿದ್ದೀರಾ. ನಾನು ಬಂದು ಎಲ್ಲರನ್ನ ಹಿಂತಿರುಗಿ ಕರ್ಕೊಂಡು ಹೋಗ್ತೀನಿ. ಈ ಸೃಷ್ಟಿ ಚಕ್ರನೇ ಹೀಗೆ. ಹೂಗಳ ತೋಟವು ಮುಳ್ಳುಗಳ ಕಾಡಾಗಿದೆ. ನಾವು ಮಕ್ಕಳು ಎಷ್ಟು ಸುಂದರ ಸ್ವರ್ಗದ ಮಾಲೀಕರಾಗ್ತೀವಿ, ಈಗ ಪುನಃ ಆಗ್ತಾ ಇದ್ದೀವಿ ಅಂತ ತಂದೆ ಹೇಳ್ತಾರೆ ತಮ್ಮ, ಏನಾಗುತ್ತದೆಯೋ ಎಂದು ಯೋಚಿಸ ನಿಲ್ಬಾರ್ದು. ಏನಾದರೂ ಸಂಭವಿಸಿದರೂ ಅದು ನಮ್ಮ ಒಳಿತಿಗಾಗಿ, ಅದು ಭಗವಂತನ ಇಚ್ಛೆಯಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಈ ಜ್ಞಾನವು ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದೊಂದೇ ಬಾರಿ ಸಿಗುತ್ತದೆ. ಇದು ಸರ್ವೋತ್ತಮ ಪುರುಷರಾಗುವ ಯುಗವಾಗಿದೆ. ಇದನ್ನು ಪ್ರಪಂಚದವರು ತಿಳಿದುಕೊಂಡಿಲ್ಲ. ಎಲ್ಲರೂ ಕುಂಭಕರ್ಣನ ಅಂಧಕಾರದ ನಿದ್ರೆಯಲ್ಲಿ ಮಲಗಿಬಿಟ್ಟಿದ್ದಾರೆ. ವಿನಾಶವು ಸನ್ಮುಖದಲ್ಲಿ ನಿಂತಿದೆ ಅಣ್ಣ. ಆದ್ದರಿಂದ ಈಗ ಮಕ್ಕಳು ಯಾರೊಂದಿಗೆ ಸಂಬಂಧವನ್ನು ಇಟ್ಟುಕೊಳ್ಳಬಾರದು. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಅಂತ್ಯದಲ್ಲಿ ಯಾರ ಸ್ತ್ರೀಯನ್ನು ಸ್ಮರಣೆ ಮಾಡಿದರು ಎಂದು ಹೇಳುತ್ತಾರೆ. ಅಂತ್ಯದಲ್ಲಿ ಶಿವತಂದೆಯನ್ನು ಸ್ಮರಣೆ ಮಾಡಿದರೆ ಶ್ರೀ ನಾರಾಯಣನ ಸಂಬಂಧದಲ್ಲಿ ಬರುತ್ತೀರಿ. ಈ ಏಣಿಯು ಬಹಳ ಚೆನ್ನಾಗಿದೆ. ನಾವೇ ದೇವತೆಗಳು, ನಾವೇ ಕ್ಷತ್ರಿಯರು ಎಂದು ಬರೆಯಲ್ಪಟ್ಟಿದೆ. ಈ ಸಮಯವು ರಾವಣ ರಾಜ್ಯವಾಗಿದೆ. ಈಗ ತಮ್ಮ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಮರೆತು ಅನ್ಯ ಧರ್ಮಗಳಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾರೆ. ಈ ಪೂರ್ಣ ಪ್ರಪಂಚವೇ ಲಂಕೆಯಾಗಿದೆ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಬಾಕಿ ಯಾವುದೇ ಚಿನ್ನದ ಲಂಕೆ ಇರಲಿಲ್ಲ. ನೀವು ತಮಗಿಂತಲೂ ಸಹ ಹೆಚ್ಚಿನದಾಗಿ ನನ್ನ ನಿಂದನೆ ಮಾಡಿದಿರಿ ಎಂದು ತಂದೆಯು ತಿಳಿಸುತ್ತಾರೆ. ನಿಮಗಾಗಿ ಎಂಬತ್ನಾಲ್ಕು ಲಕ್ಷ ಜನ್ಮಗಳು ಮತ್ತು ನನ್ನನ್ನು ಕಣಕಣದಲ್ಲಿ ಇದ್ದಾರೆಂದು ಹೇಳಿಬಿಟ್ಟಿರಿ. ಇಂತಹ ಅಪಕಾರಿಗಳಿಗೂ ಸಹ ಅಣ್ಣ ಬಾಬಾ ಉಪಕಾರ ಮಾಡ್ತೇನೆ ಅಂತ ಹೇಳ್ತಾರೆ.
ರಚಯಿತ ಬಂದು ಆದಿ ಮಧ್ಯ ಅಂತ್ಯದ ರಚನೆಯ ರಹಸ್ಯವನ್ನ ತಿಳಿಸ್ತಾರೆ. ಜ್ಞಾನಸಾಗರ ತಂದೆ ಒಬ್ಬರೇ ಆಗಿದ್ದಾರೆ. ಅವರೇ ನಮ್ಮನ್ನ ಮನುಷ್ಯರಿಂದ ದೇವತೆಗಳು ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡ್ತಾರೆ. ನಮ್ಮ ಜನ್ಮ ಕವಡೆ ಸಮಾನ ಇತ್ತು, ಈಗ ವಜ್ರ ಸಮಾನರಾಗ್ತೀವಿ. ತಂದೆ ಅಂಸೋಸೋ ಅಮ್ನ ಮಂತ್ರವನ್ನ ತಿಳಿಸ್ತಾರೆ. ಆತ್ಮವೇ ಪರಮಾತ್ಮ, ಪರಮಾತ್ಮನೇ ಆತ್ಮ, ಅಂಸೋಸೋ ಅಮ್ಮ ಅಂತ ಹೇಳ್ತಾರೆ. ಆ ಕಾರಣ ತಂದೆಯ ಆತ್ಮವೇ ಪರಮಾತ್ಮನಾಗೋದಕ್ಕೆ ಹೇಗೆ ಸಾಧ್ಯ ಅಂತ ತಿಳಿಸ್ತಾರೆ. ಈ ಸಮಯದಲ್ಲಿ ಬ್ರಾಹ್ಮಣರಾಗಿದ್ದೀವಿ, ಮತ್ತೆ ನಾವೇ ಬ್ರಾಹ್ಮಣರಿಂದ ದೇವತೆಗಳಾಗ್ತೀವಿ, ನಂತರ ಕ್ಷತ್ರಿಯರಾಗ್ತೀವಿ ಅಂತ ತಂದೆ ತಿಳಿಸ್ತಾರೆ. ಕ್ಷತ್ರಿಯರಿಂದ ಶೂದ್ರ, ಶೂದ್ರರಿಂದ ಬ್ರಾಹ್ಮಣರಾಗ್ತೀವಿ. ನಮ್ಮದು ಎಲ್ಲರಿಗಿಂತ ಶ್ರೇಷ್ಠ ಜನ್ಮ. ಇದು ಈಶ್ವರನ ಮನೆಯಾಗಿದೆ. ತಾವು ಯಾರ ಬಳಿ ಕೂತ್ಕೊಂಡಿದ್ದೀರಾ? ಮಾತಾಪಿತರ ಬಳಿ ಕೂತ್ಕೊಂಡಿದ್ದೀವಿ. ಇಲ್ಲಿ ಎಲ್ಲರೂ ಸಹೋದರ ಸಹೋದರಿಯರಾಗಿದ್ದಾರೆ. ತಂದೆ ಆತ್ಮಗಳಿಗೆ ಶಿಕ್ಷಣ ಕೊಡ್ತಾರೆ. ನೀವೆಲ್ಲರೂ ನನ್ನ ಮಕ್ಕಳಾಗಿದ್ದೀರಾ, ಆಸ್ತಿಯನ್ನ ಪಡೆಯುವುದಕ್ಕೆ ಅಧಿಕಾರವಿದೆ ಅಂತ ಬಾಬಾ ನಾವು ಮಕ್ಕಳಿಗೆ ತಿಳಿಸ್ತಾರೆ ತಮ್ಮ. ಒಳ್ಳೆಯ ಸಮಯ ಬರುವಾಗ ಕೆಟ್ಟ ದಿನಗಳ ಕಾವು ಹೆಚ್ಚಾಗೇ ಕಾಣುತ್ತದೆ. ವಿಪರೀತ ಪರೀಕ್ಷೆಗಳು ಉದ್ಭವಿಸುತ್ತದೆ. ಕೊನೆಗೆ ನಿರೀಕ್ಷೆಗೂ ಮೀರಿದ ಸುಖವನ್ನ ತಂದುಕೊಡುತ್ತಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಮಾಯೆ ಇಷ್ಟು ಜಬರ್ದಸ್ತ್ ಆಗಿದೆ, ಯಾವುದು ಗಳಿಗಳಿಗೆ ಬೀಳಿಸಿಬಿಡುತ್ತದೆ. ಮಕ್ಕಳು ಹೇಳುತ್ತಾರೆ, ಬಾಬಾ ನಾವು ಗಳಿಗಳಿಗೆ ಮರೆತು ಹೋಗುತ್ತೇವೆ ಎಂದು. ಅದೃಷ್ಟ ರೂಪಿಸುವಂತಹ ಒಬ್ಬ ತಂದೆ ಆಗಿದ್ದಾರೆ. ಆದರೆ ಅದೃಷ್ಟದಲ್ಲಿ ಇಲ್ಲವೆಂದರೆ ರೂಪಿಸುವಂಥವರು ಏನು ಮಾಡಲು ಸಾಧ್ಯವಿಲ್ಲ. ಇದರಲ್ಲಿ ಯಾರೇ ಒಬ್ಬರ ಮೇಲೆ ಗಮನ ಇಡಲು ಸಾಧ್ಯವಿಲ್ಲ. ಎಕ್ಸ್ಟ್ರಾ ಓದಿಸಲು ಆಗುವುದಿಲ್ಲ. ಆ ವಿದ್ಯೆಯಲ್ಲಂತೂ ಎಕ್ಸ್ಟ್ರಾ ಓದಿಸಲು ಟೀಚರನ್ನು ಕರೆಸುತ್ತಾರೆ. ಇಲ್ಲಿ ಅದೃಷ್ಟ ರೂಪಿಸಲು ಎಲ್ಲರಿಗೂ ಏಕರಸವಾಗಿ ಬಿಟ್ ಒಟ್ಟಿಗೆ ಓದಿಸಲಾಗುತ್ತದೆ. ಒಬ್ಬರು ಇನ್ನೊಬ್ಬರಿಗೆ ಬೇರೆ ಬೇರೆಯಾಗಿ ಎಲ್ಲಿಯವರೆಗೆ ಓದಿಸಲು ಸಾಧ್ಯ? ಎಷ್ಟೊಂದು ಮಕ್ಕಳಿದ್ದಾರೆ. ಆ ವಿದ್ಯೆಯಲ್ಲಿ ಯಾವುದೇ ದೊಡ್ಡ ಮನುಷ್ಯರ ಮಕ್ಕಳಾಗಿದ್ದಾರೆ. ಎಕ್ಸ್ಟ್ರಾ ಖರ್ಚು ಮಾಡಬಹುದು. ಆಗ ಅವರಿಗೆ ಎಕ್ಸ್ಟ್ರಾ ಕೂಡ ಓದಿಸುತ್ತಾರೆ. ಟೀಚರ್ಗೆ ಗೊತ್ತಿರುತ್ತದೆ ಇವರು ವಿದ್ಯೆಯಲ್ಲಿ ಡಲ್ ಆಗಿದ್ದಾರೆ, ಆದ್ದರಿಂದ ಹೆಚ್ಚು ಓದಿಸಿ ಇವರನ್ನು ಸ್ಕಾಲರ್ಶಿಪ್ ಪಡೆಯಲು ಲಾಯಕ್ಕಾಗಿ ಮಾಡಬೇಕು ಎಂದು. ಇಲ್ಲಿ ತಂದೆ ಹಾಗೆ ಮಾಡಲು ಸಾಧ್ಯವಿಲ್ಲ. ಇಲ್ಲಿ ತಂದೆ ಎಲ್ಲರಿಗೆ ಏಕರಸವಾಗಿ ಓದಿಸುತ್ತಾರೆ. ಅಲ್ಲಿ ಟೀಚರ್ಸ್ದು ಎಕ್ಸ್ಟ್ರಾ ಪುರುಷಾರ್ಥ ಮಾಡಿಸಬೇಕಾಗಿದೆ. ಇಲ್ಲಿ ಎಕ್ಸ್ಟ್ರಾ ಪುರುಷಾರ್ಥ ಯಾರಿಗೂ ಬೇರೆಯಾಗಿ ಮಾಡಿಸುವುದಿಲ್ಲ.
ಇಡೀ ಪ್ರಪಂಚ ಈಗ ಸ್ಮಶಾನವಾಗತ್ತೆ, ವಿನಾಶ ಸನ್ಮುಖದಲ್ಲಿ ಇದೆ. ಆ ಕಾರಣ ಯಾರೊಂದಿಗೂ ಸಂಬಂಧವನ್ನ ಇಡಬಾರ್ದು. ಅಂತ್ಯಕಾಲದಲ್ಲಿ ಒಬ್ಬ ತಂದೆಯದೇ ನೆನಪಿರ್ಬೇಕಂತೆ. ಇದು ಶ್ಯಾಮನಿಂದ ಸುಂದರ, ಪತಿತರಿಂದ ಪಾವನರಾಗುವ ಪುರುಷೋತ್ತಮ ಸಂಗಮಯುಗವಂತೆ. ಇದೇ ಸಮಯ ಉತ್ತಮ ಪುರುಷರಾಗುವ ಸಮಯವಾಗಿದೆ. ಸದಾ ಇದೇ ಸ್ಮೃತಿಯಲ್ಲಿ ಇದ್ದು ಸ್ವಯಂ ತನ್ನನ್ನು ಕವಡೆಯಿಂದ ವಜ್ರ ಸಮಾನ ಮಾಡ್ಕೊಳ್ಬೇಕಂತೆ ತಮ್ಮ.
ಅಣ್ಣ, ಇವತ್ತು ಬಾಬಾ ವರದಾನದಲ್ಲಿ ಹೇಳಿದ್ದಾರೆ, ಜ್ಞಾನಧನದ ಮೂಲಕ ಪ್ರಕೃತಿಯ ಎಲ್ಲ ಸಾಧನಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಪದಮಾಪದಮ ಪತಿಭವ. ಜ್ಞಾನಧನ ಸ್ಥೂಲಧನದ ಪ್ರಾಪ್ತಿಯನ್ನು ಸ್ವತಃವಾಗಿ ಮಾಡಿಸುತ್ತದೆ ಅಣ್ಣ. ಎಲ್ಲಿ ಜ್ಞಾನಧನವಿದೆ ಅಲ್ಲಿ ಪ್ರಕೃತಿ ಸ್ವತಃ ದಾಸಿಯಾಗಿ ಬಿಡುವುದು. ಜ್ಞಾನಧನದಿಂದ ಪ್ರಕೃತಿಯ ಎಲ್ಲ ಸಾಧನ ಸ್ವತಃ ಪ್ರಾಪ್ತಿಯಾಗಿ ಬಿಡುವುದು. ಆದ್ದರಿಂದ ಜ್ಞಾನಧನ ಎಲ್ಲ ಧನಗಳಿಗೂ ರಾಜ ಆಗಿದೆ. ಎಲ್ಲಿ ರಾಜರಿರುತ್ತಾರೆ ಅಲ್ಲಿ ಸರ್ವ ಪದಾರ್ಥ ಸ್ವತಃವಾಗಿ ಪ್ರಾಪ್ತಿಯಾಗುವುದು. ಈ ಜ್ಞಾನಧನವೇ ಪದಮಾಪದಂಪತಿ ಮಾಡಿಸುವಂಥದ್ದಾಗಿದೆ. ಪರಮಾರ್ಥ ಮತ್ತು ವ್ಯವಹಾರವನ್ನು ಸ್ವತಃವಾಗಿ ಸಿದ್ಧ ಮಾಡಿಸುವುದು. ಜ್ಞಾನಧನದಲ್ಲಿ ಇಷ್ಟು ಶಕ್ತಿ ಇದೆ. ಆದ್ದರಿಂದ ಅನೇಕ ಜನ್ಮಗಳಿಗೆ ರಾಜರುಗಳು ರಾಜರನ್ನಾಗಿ ಮಾಡಿಸುವುದು. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಕಲ್ಪಕಲ್ಪದ ವಿಜಯಿಯಾಗಿದ್ದೇನೆ. ಈ ಆತ್ಮೀಯ ನಶೆ ಇಮರ್ಜ್ ಆಗಿದ್ದಾಗ ಮಾಯಾಜೀತ್ ಆಗಿಬಿಡುವಿರಿ. ಓಂ ಶಾಂತಿ. ತಮ್ಮೆಲ್ಲರಿಗೂ ಈ ಅಣ್ಣ ತಮ್ಮರ ವಾರ್ತಾಲಾಪ ಇಷ್ಟವಾಗುತ್ತಿದೆ. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಓಂ ಶಾಂತಿ.